ಎಲ್ಲರಿಗೂ ನಮಸ್ಕಾರ. ನಾನು ಸದಾನಂದ ಸ್ವಾಮಿ. ನಾನು ಬಾಲ್ಯದಿಂದ ಮಾತನಾಡುವ ಸ್ವಭಾವದವನಾಗಿರಲಿಲ್ಲ. ನನ್ನದು ಕೃಷಿ ಕುಟುಂಬ. ನನ್ನ ಮನೆಯ ಸುತ್ತ ಹಸಿರು ಬೆಳೆ, ಬೆಟ್ಟ ಗುಡ್ಡ, ನಿಶ್ಶಬ್ದತೆಯಿಂದ ಕೂಡಿದ ವಾತಾವರಣ. ಕಲೆಗೆ ಏಕಾಂತ ಮುಖ್ಯ. ಈ ಎಲ್ಲದರ ಪರಿಣಾಮ ನನ್ನ ಮೇಲೆ ಉಂಟಾಗಿ ನನಗೆ ಅರಿವೇ ಇಲ್ಲದಂತೆ ನನ್ನ ಕೈ ಗೀಜಲು ಪ್ರಾರಂಭಿಸಿತು. ನನ್ನ ಬಾಲ್ಯದ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಕ್ಯಾಲೆಂಡರ್ನಲ್ಲಿರುವ ದೇವದೇವತೆಗಳ ಹಾಗೂ ಶರಣರ ಚಿತ್ರಗಳನ್ನು ಬಿಡಿಸಲು ಪ್ರಯತ್ನಿಸಿದೆ. ಎಸ್ ಎಸ್ ಎಲ್ ಸಿಯ ನಂತರ ಕಲೆಯಲ್ಲಿ ಆಸಕ್ತಿ ಇದ್ದ ಕಾರಣ ಮೈಸೂರಿನ ಚಾಮರಾಜೇಂದ್ರ ಸರ್ಕಾರಿ ದೃಶ್ಯಕಲಾ ಕಾಲೇಜು ಕಾವಾಗೆ ನಾನು ಸೇರ್ಪಡೆಗೊಳ್ಳುತ್ತೇನೆ. ಇಲ್ಲಿನ ಉಪನ್ಯಾಸಕರುಗಳಾದ ವಿನಯ್ ಇವರು ಕಲೆಯ ಕೌಶಲ್ಯದ ಕುರಿತು ಪರಿಚಯಿಸ್ತಾರೆ. ಉಲ್ಲಾಸ್ ಸಂಜುಗಿರಿ ಇವರು ಕಲೆಯ ಅಂತರಾಳದ ಬಗ್ಗೆ ಪರಿಚಯಿಸ್ತಾರೆ. ಕಲೆ ಎಂದರೆ ಒಂದು ವಸ್ತುವನ್ನು ಯಥಾವತ್ತಾಗಿ ಚಿತ್ರಿಸುವ ಪ್ರಕ್ರಿಯೆಯಲ್ಲ, ಆದರೆ ಒಂದು ಕಾಲಘಟ್ಟದಲ್ಲಿ ಒಂದು ವಸ್ತುವನ್ನು ಯಥಾವತ್ತಾಗಿ ಚಿತ್ರಿಸುತ್ತಿದ್ದರು. ಆಧುನಿಕೋತ್ತರ ದಿನಗಳಲ್ಲಿ ಎಲ್ಲವೂ ಬದಲಾದ ಹಾಗೆ ಕಲೆಯೂ ಸಹ ಬದಲಾಯಿತು ಎಂಬ ಮನವರಿಕೆ ನನಗೆ ಆದ ದಿನ ದಿನದಿಂದಲೇ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ಆ ವಿಷಯದ ಕುರಿತು ಆಳವಾದ ಅಧ್ಯಯನವನ್ನು ಮಾಡಿ ನನ್ನದೇ ಶೈಲಿಯಲ್ಲಿ ಚಿತ್ರಗಳನ್ನು ಬಿಡಿಸಲು ಪ್ರಾರಂಭಿಸಿದೆ. ಪ್ರಸ್ತುತ ದಿನಗಳಲ್ಲಿ ವೃತ್ತಿಯಲ್ಲಿ ನಾನು ಜೆ ಎಸ್ ಎಸ್ ಸಂಸ್ಥೆಯ ಶಿಕ್ಷಕರ ತರಬೇತಿ ಸಂಸ್ಥೆ ಸುತ್ತೂರು ಇಲ್ಲಿ ಚಿತ್ರಕಲಾ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.